ನಮಸ್ಕಾರ ವೀಕ್ಷಕರೇ, DNA ನ್ಯೂಸ್ಗೆ ಸ್ವಾಗತ. ನಾನು DR Ghorpade. Bima ತೀರದಲ್ಲಿ ರಸ್ತೆಯಲ್ಲಿ ನಿಂತು ಮತ್ತೆ ವಾಹನಗಳನ್ನು ತಡೆದು ಜನರಿಂದ ಸುಲಿಗೆ ಮಾಡುತ್ತಿದ್ದ ಖತರ್ನಾಕ್ ದರೋಡೆಕೋರರ ಗ್ಯಾಂಗನ್ನು ಇಂಡಿ ಗ್ರಾಮೀಣ ಪೊಲೀಸರು ಬಲೆಗೆ ಕೆಡವಿ ಹಾಕಿದ್ದಾರೆ. ಇಂಡಿ ತಾಲೂಕಿನ ವಿದ್ಯಾಧರ್ ಮೈತ್ರಿ, ಕೇದಾರ್ಲಿಂಗ್ ಪಾಟೀಲ್, ಸಾಗರ್ ಖತ್ರಿ, ಸುನೀಲ್ ಸುಂದರ್, ರಮೇಶ್ ಪೂಜಾರಿ, ರಮೇಶ್ ಸಾತಿಹಾಳ್, ರವಿಕಾಂತ್ ಹೀಗೆ ಒಟ್ಟು 8 ಜನ ದರೋಡೆಕೋರರನ್ನು ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಒಂದು ಕಂಟ್ರಿ ಪಿಸ್ತೂಲ್, 6 ಜೀವಂತ ಗುಂಡುಗಳು, ತಲವಾರುಗಳು ಸೇರಿದಂತೆ ದರೋಡೆಗೆ ಬಳಕೆ ಮಾಡುತ್ತಿದ್ದ ಬ್ಲ್ಯಾಕ್ ಕಲರಿನ ಕಾರೊಂದನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಭೀಮಾ ತೀರದ ಆಲ್ಮೇಲ್, ಇಂಡಿ ಸೇರಿದಂತೆ ಹಲವೆಡೆ ರಸ್ತೆಗಳಲ್ಲಿ ರಾತ್ರಿ ಹೊತ್ತು ವಾಹನಗಳನ್ನು ತಡೆದು ದರೋಡೆ ನಡೆಸುತ್ತಿದ್ದರು. ಹಣ ಕೊಡದವರನ್ನು ಪಿಸ್ತೂಲ್ ಹಾಗೂ ತಲವಾರ್ ತೋರಿಸಿ ಬೆದರಿಕೆ ಒಡ್ಡುತ್ತಿದ್ದರು ಎನ್ನಲಾಗಿದೆ. ಭೀಮಾ ತೀರದಲ್ಲಿ ಹಂತಕರ ಹಾವಳಿ ಕಡಿಮೆಯಾಗುತ್ತಿದ್ದಂತೆ ಸದ್ಯಕ್ಕೆ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿರುವ ಪ್ರಕರಣದ ಪ್ರಮುಖ ಆರೋಪಿ ವಿದ್ಯಾಧರ್ ಖತ್ರಿ ಈ ಗ್ಯಾಂಗ್ ಕಟ್ಟಿಕೊಂಡಿದ್ದ. ಇವರು ದರೋಡೆ ಅಲ್ಲದೆ ಸೆಟಲ್ಮೆಂಟ್, ಸುಪಾರಿ ಕೊಲೆ ಸೇರಿದಂತೆ ಹಲವು ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಸಕ್ರಿಯರಾಗಿದ್ದರು ಎನ್ನಲಾಗಿದೆ. ಈ ಗ್ಯಾಂಗ್ನಲ್ಲಿರುವ ಬಹುತೇಕರು ಭೀಮಾ ತೀರದ ಇಂಡಿ ಹಾಗೂ ಸಿಂದಗಿ ಭಾಗದವರು ಅನ್ನೋದೇ ಆತಂಕಕಾರಿ ವಿಚಾರ. ಅಲ್ಲದೆ ಇದೇ ವಿದ್ಯಾಧರ್ ಚಿಕ್ಕೋಡ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಕೂಡ ಆಗಿದ್ದು, ಈತನ ಮೇಲೆ ಸುಪಾರಿ ಮರ್ಡರ್ ಪ್ರಕರಣಗಳೂ ಇವೆ. ಕೊನೆಗೂ ಅನಾಹುತಕಾರಿ ಗ್ಯಾಂಗ್ ಇಂಡಿ ಗ್ರಾಮೀಣ ಪೊಲೀಸರ ಬಲೆಗೆ ಬಿದ್ದಿದ್ದು ಭೀಮಾ ತೀರದ ಜನ ನಿಟ್ಟುಸಿರು ಬಿಡುವಂತಾಗಿದೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ DNA news.